ಹೇಗಿದ್ದೀರಿ ಎಲ್ಲ? Welcome to the channel. ಈ ವಿಡಿಯೋದಲ್ಲಿ ನಾನು quantower ಟ್ರೇಡಿಂಗ್ ಅಪ್ಲಿಕೇಶನಲ್ಲಿ ನಾವು ಅಕೌಂಟನ್ನು ಹೇಗೆ ಕ್ರಿಯೇಟ್ ಮಾಡೋದು, quantower ಡೆಸ್ಕ್ಟಾಪ್ ಅಪ್ಲಿಕೇಶನನ್ನು ಹೇಗೆ ನಾವು ನಮ್ಮ ಕಂಪ್ಯೂಟ್ರಲ್ಲಿ ಇನ್ಸ್ಟಾಲ್ ಮಾಡೋದು ಮತ್ತು ಅದಕ್ಕೆ ಲಾಗಿನ್ ಮಾಡೋದು ಅಂತ ತೋರಿಸಿಕೊಡ್ತೀನಿ. ಸೊ ಫಸ್ಟ್ ನಾವೇನು ಮಾಡಬೇಕಂದ್ರೆ quantower ವೆಬ್ಸೈಟ್ನಲ್ಲಿ ಒಂದು ಅಕೌಂಟನ್ನು ಮಾಡಬೇಕಾಗತ್ತೆ. ಅದಕ್ಕೆ ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಒಂದು ಲಿಂಕನ್ನು ಕೊಟ್ಟಿದ್ದೀನಿ. ಅದರ ಮೇಲೆ ನೀವು ಕ್ಲಿಕ್ ಮಾಡಿದರೆ ನಿಮ್ಮನ್ನು ಈ ಪೇಜಿಗೆ ಕರ್ಕೊಂಬರುತ್ತೆ. ಇಲ್ಲಿ ನಮ್ಮ ಅಕೌಂಟ್ಗೆ ಸೈನ್ ಇನ್ ಮಾಡೋದಕ್ಕೆ ಆಪ್ಷನ್ ಇದೆ. ನಮ್ಮ ಬಳಿ ಅಕೌಂಟ್ ಇಲ್ಲದೆ ಇರೋದ್ರಿಂದ ನಾವು ಗೆಟ್ ಸ್ಟಾರ್ಟೆಡ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ಅಕೌಂಟನ್ನು ಮಾಡಲಿಕ್ಕೆ ನಮಗೆ ಆಪ್ಷನ್ ಬರುತ್ತೆ. ಇಲ್ಲಿ ನಾವು ಫಸ್ಟು ನಮ್ಮ ಇಮೇಲ್ ಐಡಿಯನ್ನು ಎಂಟರ್ ಮಾಡಬೇಕು, ನಂತರ ನಮ್ಮ ಫುಲ್ ನೇಮನ್ನು ಎಂಟರ್ ಮಾಡಬೇಕು, ಅದಾದ ನಂತರ ನಮ್ಮ ಫೋನ್ ನಂಬರನ್ನು ಇಲ್ಲಿ ಎಂಟರ್ ಮಾಡಬೇಕು. ನೀವು ಇಲ್ಲಿ ನಿಮ್ಮ ಸರಿಯಾದ ಇಮೇಲ್ ಐಡಿ ಮತ್ತು ಫೋನ್ ನಂಬರನ್ನು ಎಂಟರ್ ಮಾಡಿ, ಯಾಕಂದರೆ ನೆಕ್ಸ್ಟ್ ಸ್ಟೆಪ್ನಲ್ಲಿ ನಮಗೆ ನಾವು ಇಲ್ಲಿ ಕೊಟ್ಟಿರೋ ಡೀಟೇಲ್ಗೆ OTPಯನ್ನು ಕಳಿಸಲಾಗತ್ತೆ. ಆ OTPಯನ್ನು ನಾವು ಎಂಟ್ರ್ ಮಾಡಬೇಕು. ಸೊ ಹಾಗಾಗಿ ನೀವು ಸರಿಯಾದ ಇಮೇಲ್ ಐಡಿ ಮತ್ತು ಫೋನ್ ನಂಬರನ್ನು ಇಲ್ಲಿ ಕೊಡಿ. ಅದಾದ ನಂತರ ನಾವಿಲ್ಲಿ ನಮ್ಮ ರಾಜ್ಯವನ್ನು ಸೆಲೆಕ್ಟ್ ಮಾಡಬೇಕು. ಅದಾದ ನಂತರ ನಾವು ನಮ್ಮ quantower ಅಕೌಂಟ್ಗೆ ಒಂದು ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಬೇಕು. ನೀವು ಒಂದು ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿ ಇಲ್ಲಿ ಅದನ್ನು ಎಂಟ್ರಿ ಮಾಡಿ. ನಂತರ ನಾವು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಗೆ ಒಪ್ಪಿಗೆ ನೀಡುವಂತೆ ಈ ಚೆಕ್ ಬಾಕ್ಸನ್ನು ಚೆಕ್ ಮಾಡಬೇಕು. ನಂತರ ನಾವಿಲ್ಲಿ ಕ್ರಿಯೇಟ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಬೇಕು. ಹೀಗೆ ಮಾಡಿದ ಕೂಡಲೇ ನಾವು ಇಲ್ಲಿ ಕೊಟ್ಟಿರೋ ಇಮೇಲ್ ಐಡಿ ಅಥವಾ ನಮ್ಮ ಫೋನ್ ನಂಬರ್ಗೆ ಒಂದು OTPಯನ್ನು ಕಳಿಸುತ್ತೆ. ಆ OTPಯನ್ನು ನಾವು ಎಂಟ್ರ್ ಮಾಡಬೇಕು. OTP verify ಆದ ನಂತರ ನಮ್ಮ ಅಕೌಂಟ್ ಕ್ರಿಯೇಟ್ ಆಗುತ್ತೆ. ಸೊ ಇಲ್ಲಿ ನೀವು ನಿಮ್ಮ ಅಕೌಂಟಿಗೆ ಕೊಟ್ಟಿರುವ ಇಮೇಲ್ ಐಡಿ ಮತ್ತು ಪಾಸ್ವರ್ಡ್ ಮತ್ತು ಫೋನ್ ನಂಬರನ್ನು ಸರಿಯಾಗಿ ನೆನಪಿಟ್ಕೊಳ್ಳಿ. ಒಂದು ಸಲ ನಮ್ಮ ಅಕೌಂಟ್ ಕ್ರಿಯೇಟ್ ಆದ ನಂತರ ನಾವು quantower ಡೆಸ್ಕ್ಟಾಪ್ ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡಿ ನಮ್ಮ ಕಂಪ್ಯೂಟ್ರಲ್ಲಿ ಇನ್ಸ್ಟಾಲ್ ಮಾಡ್ಬೋದು. ಅದಕ್ಕೆ ನಾನಿಲ್ಲಿ ಒಂದು ಹೊಸ ಟ್ಯಾಬನ್ನು ಓಪನ್ ಮಾಡ್ತೀನಿ. ಇಲ್ಲಿ ನಾವು quantower.in ಈ ವೆಬ್ಸೈಟನ್ನು ಓಪನ್ ಮಾಡಬೇಕು. ಇದು quantowerನ ಇಂಡಿಯಾದ ಸ್ಪೆಸಿಫಿಕ್ ಆದ ವೆಬ್ಸೈಟ್. ಇಲ್ಲಿ ನಾವು quantower ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನೋಡ್ಬೋದು. ನಾವಿಲ್ಲಿ ಡೌನ್ಲೋಡ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ನೀವು quantowerನಲ್ಲಿ ಹೊಸದಾಗಿ ಅಕೌಂಟನ್ನು ಮಾಡಿದಾಗ ನಿಮಗೆ ಈ ಪ್ಲ್ಯಾಟ್ಫಾರ್ಮ್ನ ಎಲ್ಲ ಫೀಚರ್ ಡೇಟಾದ ಜೊತೆಗೆ 5 ದಿನಗಳವರೆಗೆ ಫ್ರೀಯಾಗಿ ಯೂಸ್ ಮಾಡಲಿಕ್ಕೆ ಸಿಗುತ್ತೆ. ಸೊ ಈಗ ನಾವು ನಮ್ಮ ಕಂಪ್ಯೂಟ್ರಿಗೆ quantowerನ್ನು ಡೌನ್ಲೋಡ್ ಮಾಡ್ಬೋದು. 64-bit operating system ನಿಮ್ಮಲ್ಲಿದ್ದರೆ ನೀವು ಡೌನ್ಲೋಡ್ 64-bit version ಮೇಲೆ ಕ್ಲಿಕ್ ಮಾಡಿ. 32-bit ಇದ್ದರೆ ಡೌನ್ಲೋಡ್ 32-bit version ಮೇಲೆ ಕ್ಲಿಕ್ ಮಾಡಿ. ನನ್ನ ಕಂಪ್ಯೂಟರ್ನಲ್ಲಿ 64-bit operating system ಇದೆ. ಸೊ ಹಾಗಾಗಿ ನಾನು ಇದರ ಮೇಲೆ ಕ್ಲಿಕ್ ಮಾಡ್ತೀನಿ, ಡೌನ್ಲೋಡ್ 64-bit version. ನಾನು ಮೊದಲೇ ಹೇಳಿದಾಗೆ ಹೊಸ ಯೂಸರ್ಗೆ quantower 5 ದಿನದವರೆಗೆ ಫ್ರೀ ಇರುತ್ತೆ. ಆ 5 ದಿನ ಆದ ನಂತರ quantowerನ ಒಂದಿಷ್ಟು ಬೇಸಿಕ್ ಫಂಕ್ಷನಾಲಿಟಿ ಫ್ರೀನೇ ಇರುತ್ತೆ ಲೈಫ್ ಟೈಮ್ ತನಕ. ಆದರೆ ಒಂದಿಷ್ಟು advanced functionality, for example order flow, volume analysis, ಇದಕ್ಕೆಲ್ಲ ಸಬ್ಸ್ಕ್ರಿಪ್ಷನನ್ನು ತಗೋಬೇಕಾಗತ್ತೆ.
ಸೊ ಈಗ ನಾವಿಲ್ಲಿ ಡೌನ್ಲೋಡ್ ಫಿನಿಶ್ ಆಗುವವರೆಗೆ ವೆಯ್ಟ್ ಮಾಡಬೇಕು. ಈಗ ಇಲ್ಲಿ ಡೌನ್ಲೋಡ್ ಕಂಪ್ಲೀಟ್ ಆಗಿದೆ. ನಾನು ಕರ್ಸರನ್ನು ಈ ಡೌನ್ಲೋಡ್ ಆಗಿರೋ ಫೈಲ್ ಮೇಲೆ ತಗೊಬಂದರೆ ಇಲ್ಲಿ ಫೋಲ್ಡರ್ ಥರ ಒಂದು ಐಕಾನ್ ಸಿಗುತ್ತೆ. ಅದು ಹೇಳುತ್ತೆ ಶೋ ಇನ್ ಫೋಲ್ಡರ್ ಅಂತ ಹೇಳಿ. ಅದ್ರ ಮೇಲೆ ನಾನು ಕ್ಲಿಕ್ ಮಾಡಿದರೆ ಡೌನ್ಲೋಡ್ ಆಗಿರೋ ಫೈಲನ್ನು ಯಾವ ಫೋಲ್ಡ್ರಲ್ಲಿ ಸೇವ್ ಮಾಡಲಾಗುತ್ತೋ ಆ ಫೋಲ್ಡ್ರನ್ನು ಓಪನ್ ಮಾಡುತ್ತೆ. ಜನರಲಿ ನಮ್ಮ ಡೌನ್ಲೋಡ್ಸ್ ಫೋಲ್ಡ್ರಲ್ಲಿ ಡೌನ್ಲೋಡ್ ಆದ ಫೈಲ್ಸ್ಗಳು ಇರ್ತವೆ. ಸೊ ನೀವೀಗ ಇಲ್ಲಿ ನಾನು ಡೌನ್ಲೋಡ್ ಮಾಡಿರೋ ಫೈಲನ್ನು ನೋಡ್ಬೋದು. ಇಲ್ಲಿ quantowerನ್ನು ಇನ್ಸ್ಟಾಲ್ ಮಾಡೋದಕ್ಕೆ ನಾನು ಇದ್ರ ಮೇಲೆ ಡಬಲ್ ಕ್ಲಿಕ್ ಮಾಡಬೇಕು. quantower ಏನಿದೆ ಇದು ನಮ್ಮ ಕಂಪ್ಯೂಟ್ರಿನ ಸಿ ಡ್ರೈವಲ್ಲಿ ಇನ್ಸ್ಟಾಲ್ ಆಗೋದಿಲ್ಲ. ಬದಲಾಗಿ ಇದರ ಫೈಲ್ಸ್ಗಳನ್ನು ಯಾವುದಾದ್ರೂ ಒಂದು ಫೋಲ್ಡರ್ಗೆ ಎಕ್ಸ್ಟ್ರಾಕ್ಟ್ ಮಾಡಲಾಗುತ್ತೆ. ಅಲ್ಲಿಂದಾನೇ quantower ರನ್ ಆಗುತ್ತೆ. ಸೊ ನಾವಿಲ್ಲಿ ಯಾವ ಫೋಲ್ಡರ್ಗೆ quantowerನ ಫೈಲ್ಸ್ಗಳನ್ನು ಎಕ್ಸ್ಟ್ರಾಕ್ಟ್ ಮಾಡಬೇಕು ಅಂತ ಇಲ್ಲಿ ಸೆಲೆಕ್ಟ್ ಮಾಡ್ಬೋದು. ಡಿಫಾಲ್ಟಾಗಿ ಇದೀಗ ಡೌನ್ಲೋಡ್ಸ್ ಫೋಲ್ಡರಲ್ಲಿ ಎಕ್ಸ್ಟ್ರಾಕ್ಟ್ ಆಗುತ್ತೆ ಅಂತ ಇಲ್ಲಿ ಬಂದಿದೆ. ಈ ಮೂರು ಡಾಟ್ ಮೇಲೆ ಕ್ಲಿಕ್ ಮಾಡಿ ನೀವು ಬೇರೆ ಫೋಲ್ಡ್ರನ್ನು ಸಹ ಸೆಲೆಕ್ಟ್ ಮಾಡ್ಬೋದು. ನೀವು ಯಾವ ಫೋಲ್ಡ್ರಲ್ಲಿ ಬೇಕಾದರೂ ಸಹ ಫೈಲ್ಸ್ಗಳನ್ನು ಎಕ್ಸ್ಟ್ರಾಕ್ಟ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಡೆಸ್ಕ್ಟಾಪ್ ಇರ್ಬೋದು, ಅಥವಾ ಮೈ ಡಾಕ್ಯುಮೆಂಟ್ಸ್ ಇರ್ಬೋದು, ಅಥವಾ ಬೇರೆ ಯಾವುದೇ ಡ್ರೈವ್ ಸಹ ಇರ್ಬೋದು, ಅಲ್ಲಿಗೂ ಸಹ ಎಕ್ಸ್ಟ್ರಾಕ್ಟ್ ಮಾಡ್ಬೋದು. ನಾನಿಲ್ಲಿ ಡೌನ್ಲೋಡ್ ಫೋಲ್ಡ್ರನ್ನೇ ಸೆಲೆಕ್ಟ್ ಮಾಡ್ತೀನಿ. ನಂತರ ಓಕೆ ಮೇಲೆ ಕ್ಲಿಕ್ ಮಾಡ್ತೀನಿ. ನಂತರ ನಾನಿಲ್ಲಿ ಎಕ್ಸ್ಟ್ರಾಕ್ಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ನಾನು ಕ್ಲಿಕ್ ಮಾಡಿದ ಕೂಡಲೇ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಒಂದು ಫೋಲ್ಡರ್ ಕ್ರಿಯೇಟ್ ಆಗಿದೆ. quantowerನ ಫೈಲ್ಸ್ಗಳನ್ನು ಈ ಫೋಲ್ಡರ್ಗೆ ಎಕ್ಸ್ಟ್ರಾಕ್ಟ್ ಮಾಡಲಾಗುತ್ತೆ. ಎಕ್ಸ್ಟ್ರಾಕ್ಟ್ ಮಾಡಿ ಆದ ನಂತರ quantowerನ್ನು ಈ ಸೆಟಪ್ ಏನಿದೆ ಇದು ಆಟೋಮೆಟಿಕ್ಕಾಗಿ ಓಪನ್ ಮಾಡುತ್ತೆ. ಸೊ ಈಗ ಎಕ್ಸ್ಟ್ರಾಕ್ಟ್ ಆಗಿದೆ, quantowerನ್ನು ಇದು ಓಪನ್ ಸಹ ಮಾಡಿದೆ. ನಾನೀಗ ಈ ಫೋಲ್ಡ್ರನ್ನು ಮತ್ತು ಈ ಬ್ರೌಸರನ್ನು ಮಿನಿಮೈಸ್ ಮಾಡ್ತೀನಿ. ನೀವಿಲ್ಲಿ ಡೆಸ್ಕ್ಟಾಪಲ್ಲಿ ನೋಡ್ಬೋದು, quantowerನ ಒಂದು ಶಾರ್ಟ್ಕಟನ್ನು ಸಹ ಕ್ರಿಯೇಟ್ ಮಾಡಿದೆ. ಇದನ್ನು ಬಳಸ್ಕೊಂಡು ನಾವು quantowerನ್ನು ಓಪನ್ ಮಾಡಬಹುದು. quantower ಲೋಡ್ ಆದ ಕೂಡಲೇ ನಮ್ಮ ಅಕೌಂಟ್ಗೆ ಇಲ್ಲಿ ಸೈನ್ ಇನ್ ಮಾಡೋದಕ್ಕೆ ಹೇಳುತ್ತೆ. ನಾವು ಅಕೌಂಟನ್ನು ಕ್ರಿಯೇಟ್ ಮಾಡುವಾಗ ಯಾವ ಇಮೇಲ್ ID ಮತ್ತು ಪಾಸ್ವರ್ಡನ್ನು ಕೊಟ್ಟಿದ್ದೀವೋ ಅದನ್ನು ನಾವಿಲ್ಲಿ ಎಂಟರ್ ಮಾಡಬೇಕು. ನಂತರ ನಾವಿಲ್ಲಿ ಸೈನ್ ಮೀ ಇನ್ ಮೇಲೆ ಕ್ಲಿಕ್ ಮಾಡಬೇಕು. ನಾನು ನನ್ನ ಡೀಟೇಲನ್ನು ಎಂಟರ್ ಮಾಡಿ ಸೈನ್ ಮೀ ಇನ್ ಮೇಲೆ ಕ್ಲಿಕ್ ಮಾಡಿದ ಕೂಡಲೇ quantower ಇಲ್ಲಿ ಓಪನ್ ಆಗಿದೆ. ಇಲ್ಲಿ ಲೈಸೆನ್ಸ್ ಮ್ಯಾನೇಜರ್ ವಿಂಡೋ ಬಂದಿದೆ. ನಾನು ಇದನ್ನು ಕ್ಲೋಸ್ ಮಾಡ್ತೀನಿ. ಸೊ ಈಗ quantower ಏನಿದೆ ಅದು ಡಿಫಾಲ್ಟ್ ಸೆಟ್ಟಿಂಗ್ಸ್ ಜೊತೆ ಓಪನ್ ಆಗಿದೆ. ಸೊ ನಾನು ಮೊದಲೇ ಹೇಳಿದೆ, quantowerಲ್ಲಿ ಹೊಸದಾಗಿ ಅಕೌಂಟನ್ನು ಮಾಡಿದಾಗ 5 ದಿನದವರೆಗೆ ನಮಗೆ ಡೇಟಾ ಮತ್ತು quantowerನ ಎಲ್ಲ ಫೀಚರ್ ಫ್ರೀಯಾಗಿ ಸಿಗುತ್ತೆ ಅಂತ ಹೇಳಿ. ಸೊ ಡೇಟಾಕ್ಕೆ ಕನೆಕ್ಟ್ ಮಾಡೋದಕ್ಕೆ ಇಲ್ಲಿ ಮೇಲ್ಗಡೆ ಬಲಬದಿಯಲ್ಲಿ ನಮಗೆ ಟ್ರೂ ಡಾಟಾ ಪ್ಲಸ್ ಅಂತ ಸಿಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಮಗೆ ಇಲ್ಲಿ ಟ್ರೂ ಡಾಟಾಕ್ಕೆ ಕನೆಕ್ಟ್ ಮಾಡೋದಕ್ಕೆ ಕನೆಕ್ಟ್ ಅಂತ ಸಿಗುತ್ತೆ. ಸೊ ಇಲ್ಲಿ ಟ್ರೂ ಡಾಟಾ ಸೆಲೆಕ್ಟ್ ಆಗಿದೆ ಮತ್ತು ನಾನಿಲ್ಲಿ ಕನೆಕ್ಟ್ ಮೇಲೆ ಕ್ಲಿಕ್ ಮಾಡಿದರೆ ಈಗ ಟ್ರೂ ಡಾಟಾಕ್ಕೆ ಕನೆಕ್ಷನ್ ಆಗುತ್ತೆ. ಈಗ ಇಲ್ಲಿ ಕನೆಕ್ಷನ್ ಆಗಿದೆ. ನಾನಿಲ್ಲಿ ಇದನ್ನು ಕ್ಲೋಸ್ ಮಾಡ್ತೀನಿ. ಈಗ ನೀವು ಇಲ್ಲಿ ನೋಡ್ಬೋದು ಚಾರ್ಟ್ ಓಪನ್ ಆಗಿದೆ. ಸೊ ಈಗ ನಾವು quantowerನ್ನು ನಮಗೆ ಬೇಕಾದ ಹಾಗೆ ಕಸ್ಟಮೈಸ್ ಮಾಡಿಕೊಂಡು ಇದನ್ನು ಬಳಸ್ಬೋದು. ಇದ್ರ ಬಗ್ಗೆ ನಾನು ಒಂದಿಷ್ಟು ವೀಡಿಯೋಸ್ಗಳನ್ನು ನನ್ನ ಈ ಚಾನಲ್ಗೆ ಅಪ್ಲೋಡ್ ಮಾಡ್ತೀನಿ. ನಾನೀಗ ಇಲ್ಲಿ ನಿಮಗೆ ತೋರಿಸೋದಕ್ಕೆ ಜಸ್ಟ್ ಆರ್ಡರ್ ಫ್ಲೋ ಚಾರ್ಟನ್ನು ಓಪನ್ ಮಾಡ್ತೀನಿ. ನಾನಿಲ್ಲಿ ಕ್ಲಸ್ಟರ್ ಇದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ನಾನು ಟೈಪ್ನಲ್ಲಿ ಇಂಬ್ಯಾಲೆನ್ಸ್ ಅಂತ ಸೆಲೆಕ್ಟ್ ಮಾಡ್ತೀನಿ. ನಂತರ ಇದನ್ನು ಎನೇಬಲ್ ಮಾಡ್ತೀನಿ. ಸೊ ಹಾಗೆ ಮಾಡಿದ ಕೂಡಲೇ ಇಲ್ಲಿ ಚಾರ್ಟಲ್ಲಿ ಯಾವ ಸಿಂಬಲ್ ಏನಿದೆ, ಈಗ ಬಂಧನ್ ಬ್ಯಾಂಕ್ ಅಂತ ಇದೆ, ಅದರ ಆರ್ಡರ್ ಫ್ಲೋ ಚಾರ್ಟನ್ನು ನಾವಿಲ್ಲಿ ನೋಡ್ಬೋದು. ನಾವು ಈ ಚಾರ್ಟನ್ನು ನಮಗೆ ಬೇಕಾದ ಹಾಗೆ ಕಸ್ಟಮೈಸ್ ಸಹ ಮಾಡ್ಬೋದು. ಸೊ ಈ ರೀತಿ ನಾವು quantowerನಲ್ಲಿ ಒಂದು ಹೊಸ ಅಕೌಂಟನ್ನು ಮಾಡಿ quantower ಡೆಸ್ಕ್ಟಾಪ್ ಅಪ್ಲಿಕೇಶನನ್ನು ಇನ್ಸ್ಟಾಲ್ ಮಾಡಿಕೊಂಡು ಅದಕ್ಕೆ ಲಾಗಿನ್ ಮಾಡಬಹುದು. ಸೊ ಇದಿಷ್ಟು ಈ ವಿಡಿಯೋದಲ್ಲಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡ್ಬೋದು. ನಿಮ್ಮದೇನಾದರೂ ಪ್ರಶ್ನೆ ಇದ್ದರೆ ಅದನ್ನು ನೀವು ಕಮೆಂಟ್ ಮಾಡಿ, ನಾನು ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಈ ವಿಡಿಯೋನ ನೋಡೋದಕ್ಕೆ ತುಂಬ ತುಂಬ thank you. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.